ಆಗಿನ ಸಮಯದೊಳಗ ಕೇಳು ನಂದೀಶ, ದೈತ್ಯರಾಗಿರ್ತಕ್ಕಂಥ ರಶಿಲೋಮ ರುದಗ್ರರು ಯಾವಾಗ ಬಿಡಾಲರು ರಣಭೂಮಿಯೊಳಗ ಮಡದು ಬಿದ್ದಾರೆ. ಹಿಂಗ ಬಡದು ಬಿದ್ದಂತ ಸಮಯದೊಳಗ ಅವರ ಮಡದಿದ್ದನ್ನ ಕಂಡು ಎಲ್ಲ ದೇವಾನು ದೇವತೆಗಳು ಒಂದು ಕ್ಷಣ ಖುಷಿ ಪಡ್ತಾರೆ. ಆದ್ರ ಇನ್ನು ಈರೋರು ಉಳ್ಕೊಂಡಿದ್ದಾರೆ. ಇವರೆಲ್ಲರಿಗೂ ಕೂಡ ಅರಸನಿಗೆ ಮಹಾ ಅರಸ, ಒಡೆಯನಿಗೆ ಮಹಾ ಒಡೆಯ, ದೊರೆಯನಿಗೆ ಮಹಾ ದೊರೆಯಾಗಿರ್ತಕ್ಕಂಥ ಅಸುರರಿಗನೇ ರಾಜನಾಗಿರ್ತಕ್ಕಂಥ ಮಹಿಷಾಸುರ ಒಬ್ಬ ಅದಾನ. ಅವನ ಕೈಯೊಳಗ ಇನ್ನೋರ್ವ ಮಂತ್ರಿ ಆಗಿರ್ತಕ್ಕಂಥ ಅವನ ಕೈಯೊಳಗಿರುವಂಥ ಸಂದರ್ಭದೊಳಗೆ ಏನ್ ಹೇಳ್ಬೇಕಪ್ಪ ನಿನಗ ಅಂತ ತಿಳ್ಕೊಂಡು ಬಿಡಾಲನ ಬಗ್ಗೆ ಕೇಳು ನಂದೀಶ. ಆಗಿನ ಸಮಯದೊಳಗ ಮಹಿಷಾಸುರ ಅಪ್ಪಣೆಯನ್ನು ಕೊಡ್ತಾನೆ ಬಿಡಾಲನಿಗೆ, ಹೋಗು, ಆ ಹೆಣ್ಣನ್ನ ಮುಂದೆಲೆ ಹಿಡಿದು ಎಳ್ಕೊಂಡು ಬರಕ ಆಗದ ಇದ್ರು ಕೂಡ ಆ ಹೆಣ್ಣಿನ ರುಂಡವನ್ನ ಕಡ್ಕೊಂಡು ಬಾ, ಅವಳ ಕೈ ಕಾಲನ್ನ ಶಿರವನ್ನ ತುಂಡು ತುಂಡು ಮಾಡಿ ಹೊತ್ಕೊಂಡು ಬಂದು ನನ್ನ ಕಾಲಿಗೆ ಹಾಕಿದೆ ಅಂತಂದ್ರೆ ನಿಜವಾದ ನನ್ನ ಕೈಯೊಳಗಿರ್ತಕ್ಕಂಥ ಬಂಟ ನೀನು, ನಿಜವಾದ ನನ್ನ ಕೈಯೊಳಗಿರ್ತಕ್ಕಂಥ ಪ್ರಧಾನಮಂತ್ರಿ ನೀ ಆಗ್ತೀಯ. ಅಕಸ್ಮಾತ್ ಆಗಿ ಆ ಹೆಣ್ಣಿನ ರುಂಡವನ್ನ ತರಲಿಲ್ಲ ಅಂತಂದ್ರ ನೀ ನನ್ನ ಬಂಟನಲ್ಲ, ನನ್ನ ಸೇವಕನಲ್ಲ. ನನ್ನ ಮ್ಯಾಲಿನ ಗೌರವ ಇತ್ತು ಅಂತಂದ್ರ, ನನ್ನ ಮ್ಯಾಲಿನ ಪ್ರೀತಿ ಇತ್ತು ಅಂತಂದ್ರ, ನಾ ಹೇಳಿದ ಮಾತಿನ ಬೆಲೆ ಕೊಡೋದು ಕರೆ ಇತ್ತು ಅಂದ್ರೆ ಹೋಗು ರಣಭೂಮಿಗೆ ಧಾವಿಸಿ ನಿನ್ನ ಏಳು ನೂರು ಅಕ್ಷೌಣಿ ಸೈನ್ಯ ತಗೊಂಡು ಹೋಗಿ ಅವಳ ರುಂಡ ಕಡ್ಕೊಂಡು ಬಾ. ಯಾವಾಗ ಈ ಮಾತಂದ ಅಂದಾಗ ಬಿಡಲ ವಿಚಾರ ಮಾಡಿನಂತ, ಹೌದು, ಹಾಗಾದ್ರೆ ನಿನ್ನ ಕೈಯೊಳಗಿರ್ತಕ್ಕಂಥ ಕಾಲಾಳುಗಳು ನಾವು, ನೀನು ಕಾಲಿಲೆ ತೋರಿಸಿದ್ದನ್ನ ತಲೆ ಮ್ಯಾಗ ಹೊತ್ತು ಮಾಡುವವರು ನಾವು. ಯಾಕ ನಿನ್ನಿಂದ ಉಂಟು ತನ್ನ ಉಣ್ಣಕತ್ತೀವಿ, ನಿನ್ನಿಂದ ಬದುಕು ಮಾಡಕತ್ತೀವಿ ಅಂತಂದ್ರೆ ನಿನಗೆ ಅನ್ಯಾಯ ನಡಕತ್ತೈತೆ ಅಂತ ನಾವು ಸುಮ್ಮನೆ ಇರಕ ಸಾಧ್ಯನೇ ಇಲ್ಲ. ಕಾರಣ ಏನು ಅಂತಂದ್ರೆ ಹೋಗಿ ಆ ಹೆಣ್ಣಿನ ರುಂಡ ಕಡ್ಕೊಂಡು ಬಂದು ನಿನ್ನ ಪಾದಕ್ಕೆ ಇಟ್ಟ ತೀರ್ತೀನಿ, ಇಡ್ಲಿಲ್ಲ ಅಂದ್ರೆ ನಾ ಬಿಡಾಲನೇ ಅಲ್ಲ ಅಂದವ. ಹಿಂಗೆ ಯಾವಾಗ ಅಂತಾನೆ ಅಂದಂತ ಸಮಯದೊಳಗ, ಹಾಗಾದ್ರೆ ಹೋಗು ನಿನ್ನ ಸೈನ್ಯವನ್ನ ತೆಗೆದುಕೊಂಡು ಅಂತ ತಿಳ್ಕೊಂಡು ಮಹಿಷಾಸುರ ಯಾವಾಗ ಹೇಳಿದ ತನ್ನ ಸೈನ್ಯವನ್ನ ರಣಭೂಮಿಗೆ ಕರ್ಕೊಂಡು ಬಂದು ಆಜ್ಞೆ ಮಾಡ್ತಾನಂತ, ಹೋಗ್ರಿ, ಆ ಹೆಣ್ಣನ್ನ ಸುಮ್ಮನೆ ಬಿಡೋಗಿಲ್ಲ. ಆ ಹೆಣ್ಣಿನ ಜೊತೆಗಿರುವಂತ ಏನು ಸಿಂಹ ಅದಲ್ಲ, ಆ ಸಿಂಹ ಸಹಿತ ಬಿಡಬಾರ್ದ, ಎಲ್ಲನೂ ಕೂಡ ಕಡ್ಕೊಂಡು ಬರ್ರಿ ಅಂತ ತಿಳ್ಕೊಂಡು ಆಜ್ಞೆ ಮಾಡಿದಾಗ ಅವನ ಸೈನ್ಯವೆಲ್ಲವೂ ಕೂಡ ರಣಭೂಮಿಗೆ ಪ್ರವೇಶ ಮಾಡ್ತದ, ಜೈಘೋಷ ಮಾಡ್ತಾರ, ಮಹಿಷಾಸುರನ ಹೊಗಳ್ತಾರ. ರಣಭೂಮಿಗೆ ಹೋಗಬೇಕಾದ್ರೆ ಏನು ಹೇಳಲಿ ನಂದೀಶ ನಿನಗೆ ರಣಭೂಮಿಯ ವರ್ಣನೆಯನ್ನ. ಇತ್ತ ಕಡೆಗೆ ನಾವೆಲ್ಲರೂ ಕೂಡ ಚಿಂತೆಯೊಳಗ ಬದುಕ ಮಾಡಕತ್ತೀವಿ. ಯಾಕ ಚಿಂತೆ ಇರ್ಲಾರ್ದವ್ರು ಯಾರು ಇಲ್ಲ ಜಗತ್ತಿನೊಳಗ. ಚಿಂತೆಯೊಳಗೆ ಇರೋರೇ ಎಲ್ಲರೂ ಕೂಡ ನಿಶ್ಚಿಂತೆಯಾಗಿ ಇರುವುದು ಯಾವಾಗಂದ್ರೆ ಇದ್ರೊಳಗಿರೋ ಜೀವಾತ್ಮ ಹೋದಾಗ ನಿಶ್ಚಿಂತೆನಾಗಿರ್ತೀವಿ.
ಇದ್ರೊಳಗಿರ್ತಕ್ಕಂಥ ಜೀವಾತ್ಮ ಎಲ್ಲಿ ತನಕ ಇರ್ತೈತೆ ಅಲ್ಲಿ ತನಕ ಚಿಂತೆ ಇರುವುದ. ಹಂಗ ನಮಗೇನು ಚಿಂತಿತ್ತು ಕೇಳು ನಂದೀಶ, ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮೂವರಿಗೂ ಒಂದೇ ಒಂದು ಚಿಂತೆ ಏನು ಅಂದ್ರೆ ಅಸೂರನಾಗಿರ್ತಕ್ಕಂಥ ಬ್ರಹ್ಮನಿಂದ ವರವನ್ನು ಪಡ್ಕೊಂಡಿರ್ತಕ್ಕಂಥ ಹದಿನೆಂಟು ಸಾವಿರ ವರ್ಷಗಳ ಕಾಲ ತಪಸ್ಸನ್ನ ಮಾಡಿರುವಂತ ಮಹಿಷಾಸುರ ಎಲ್ಲ ಮುನ್ನೂರ ಮೂವತ್ತ್ ಮೂರು ಕೋಟಿ ದೇವಾನು ದೇವತೆಗಳು ಕಾಲಾಳುಗಳಾಗ್ಯದರ ಅವನ ಕೈಯಾಗ. ನಾವೆಲ್ಲರೂ ಕೂಡ ಅವನು ಕುಂದ್ರುವಂತ ಮಂಚದ ಕಾಲುಗಳಾಗಿದ್ದೀವಿ. ಸೂರ್ಯ ಸಾವಿರ ಕೋಟಿ ಸೂರ್ಯರ ಪ್ರಕಾಶವನ್ನು ಬೀಳುವಂತ ಇಂದ್ರನ ವಜ್ರಾಯುಧ ಅವನ ಕೈಯೊಳಗ ಸಿಕ್ಕೊಂಡದ. ಏನು ಹೇಳಲಿ ನಂದೀಶ ನಿನಗ ರಣಭೂಮಿಯ ವರ್ಣನೆಯನ್ನ. ಯವ್ವ, ಈ ಕಡೆ ಕುರ್ಚೆ ಕಾಲಿದ ಈ ಕಡೆ ಬಂದು ಕೂಡ್ರಿ ಯವ್ವ. ಅಲ್ಲಿ ಕುಂತಲ್ಲಿ ಇಲ್ಲಿ ಬರೀ ಇಷ್ಟು ಕುರ್ಚೆ ಕಾಲಿದ್ವಿ ಈ ಕಡೆ ನಿಮ್ಗಾಗಿ ಕುರ್ಚಿ ಹಾಕ್ಯಾರ ಅವರು. ಸಾಂಬ ಜೈ ನಮಃ, ಸಾಂಬ ಜೈ ನಮಃ, ಸಾಂಬ ಜೈ ನಮಃ.
ಯಾರಿಗೆ ಕೇಳವಲ್ದು, ಯಾರಿಗೆ ಕೇಳವಲ್ದದು.
ನೀವು ಅನ್ನಂಗಿಲ್ಲ, ನಾ ಬಿಡಂಗಿಲ್ಲ. ಅವ್ರು ಅನ್ನಂಗಿಲ್ರಿ ಅವ್ರ. ಯಪ್ಪ, ನಿಮ್ಮನ್ನೇನು ಪುಕ್ಕಟ್ಟೆ ಕರ್ಸಿಲ್ಲ, ನಿಮ್ಗೆ ಇಂತಿಷ್ಟೊತ್ತು ಕೊಟ್ಟು ಕಳ್ಸ್ಯಾರ, ಮೈಕ ಹಚ್ಚಾರ, ನಿಮ್ಗೆ ಹೇಳಕ್ಕೆ ಬಂದು ಸುಮ್ಮನೆ ಹೇಳಿ ನಿಂತೀರಿ, ನಂಗೆ ಗೊತ್ತೈತಿ. ನಾ ಏನು ಬಿಡಂಗಿಲ್ಲ ಇವ, ಅನಿಸೇ ಕೈ ಬಿಡ್ತೀನಿ. ಸ್ವಲ್ಪ ಸಮಾಧಾನವ, ಯಾಕಂದ್ರೆ ಏನೋ ಒಂಚೂರು ಯಾವುದೋ ಒಂದು ಭಾವನೆ ಒಳಗೆ ಹೇಳ್ಬೇಕಾದ್ರೆ ನೀವು ಒಂಚೂರು ಬಾಯ್ ಮಾಡಕತ್ತೆ ಮರ್ತು ಬಿಡ್ತೈತಿಲ್ಲ. ಇನ್ನೊಂಚೂರು ಜೋರು ಮಾತಾಡ್ರಿವ. ಈ ನನ್ನ ಪರಿಸ್ಥಿತಿ ಹೆಂಗಾಬಾರ್ದು ಗೊತ್ತನೇವ? ಅದ್ರಾಗ ಇಲ್ಲಿ ಪ್ರತಿಯೊಬ್ಬರು ಕೂಡ ಮನೆಯೊಳಗೆ ಪುರಾಣ ಪಾರಾಯಣ ಮಾಡೋರು ಅದೇ ರೀ, ಹೌದ್ರೆ? ಇದರ ನಾ ಏನಾರ ಒಂದು ತಪ್ಪಿನಂದ್ರೆ ಅದ್ರಾಗ ನಮ್ಮ ಹಿರಿಯರು ಭಾಳ ತೀಕ್ಷ್ಣ ವಿಚಾರ ಮಾಡ್ತಾರೆ. ಏನೋ ಸ್ವಲ್ಪ ಒಂಚೂರು ಇದಾತ್ಮ ಬಂದ ಬಿಡ್ತಾರೆ, ಇಲ್ರಿ ಅದು ಹಿಂಗಾಗಿತ್ತು, ನಾವು ಹಿಂಗೆ ಓದಿದ್ವಿ, ನೀವು ಹಿಂಗೆ ಹೇಳಿದ್ರಲ್ಲ, ನಾನು ಟುಕು ಟುಕುನ ಚಾಲವಾಗತ್ತೆ ಹಂಗೆ ಅಂದ್ಕೊಳ್ಳಿ. ಯಾಕಂತಂದ್ರೆ ನೀವೆಲ್ಲರೂ ಕೂಡ ಅದ್ರ ಬಗ್ಗೆ ಅರ್ಥವ್ರದಿರಿ. ನಂದೊಂದು ಆಶೆ ಏನು ಅಂತಂದ್ರೆ ನನ್ನ ಹಣೆ ಬರ ಹೆಂಗೆ ಆಗಬಾರ್ದು ಅನ್ಕೊಂಡು ಹೆಂಗೆ ಗೊತ್ತ ನೀವು? ಯಾರ ಪುರಾಣ ಹಚ್ಚಿದ್ರಂತ, ನೀವು ಹೆಂಗೆ ಪುರಾಣ ಹಚ್ಚಿರಿ ಹಂಗೆ ಪುರಾಣ ಹಚ್ಚಿದ್ರೆ ಯಾವುದು? ರಾಮಾಯಣ. ಅದು ಒಂಬತ್ತು ದಿವಸ ಅಲ್ಲ, ಒಂದು ತಿಂಗಳಲ್ಲ, ಮೂರು ತಿಂಗಳ ರಾಮಾಯಣ ಪುರಾಣ ಹಚ್ಚಿದ್ರು ಅವರು. ಮೂರು ತಿಂಗಳ ರಾಮಾಯಣ ಪುರಾಣ ಹಚ್ಚಿದಾಗ ಅವರು ದಿನಕ್ಕೆ ಒಂದು ಸಾರಿ ಆದ್ರೂ ಕೂಡ ಒಂದು ಶಬ್ದನ ಉಪಯೋಗ ಮಾಡೇ ಬಿಡ್ತಿದ್ರು ಅವ್ರು. ಏನಂತ? ರಾಮ, ರಾವಣ, ರಾಕ್ಷಸ. ನೆನಪಿಡ್ರಿ, ಅವ್ರು ದಿನಕ್ಕೆ ಒಂದು ಎರಡು ಸಾರಿ ಆದ್ರೂ ಕೂಡ ಈ ಶಬ್ದ ಉಪಯೋಗ ಮಾಡ್ತಿದ್ರು. ಏನಂತ? ರಾಮ, ರಾವಣ, ರಾಕ್ಷಸ, ರಾಮ, ರಾವಣ, ರಾಕ್ಷಸ, ರಾಮ, ರಾವಣ, ರಾಕ್ಷಸ.
ಇದನ್ನ ನಿತ್ಯಲೂ ಕೂಡ ಅನ್ಬೇಕಾದ್ರೆ ಇಬ್ಬರು ಗಂಡ ಹೆಂಡತಿ ಕೈ ಕೈ ಹಿಡ್ಕೊಂಡು ಬರ್ತಿದ್ರು ಪುರಾಣ ಕೇಳಾಕ. ಊರಾಗಿನ ಜನ ಅಂತಿದ್ರು, ವಾ ವಾ ನೋಡಪ್ಪ ಹಿಂಗಿರೋಕೆ ಜೀವನ ಇದ್ರೆ ಗಂಡ ಹೆಂಡತಿ ಜೀವನ ಅಂತಿದ್ರು. ಮತ್ತೆ ನಾಳೆ ನೀವು ಹಂಗೆ ಕೈ ಹಿಡ್ಕೊಂಡ್ ಬಂದ್ಗಿಂದ್ರಿ ಗಂಡ ಹೆಂಡತಿ ಕುಡ್ಕೊಂಡ. ಅಲ್ಲ ಬಂದ್ರು ಚಲೋನ, ಯಾಕಂದ್ರೆ ದೇವಿ ಪುರಾಣದೊಳಗೆ ನೀವು ಕೇಳಿರಿ, ದೇವಿ ಪುರಾಣದೊಳಗೆ ಶಿವನ ಸನ್ನಿಧಾನದೊಳಗೆ ಎಂತೆಂಥವ್ರು ವಿರುದ್ಧವಾಗಿದ್ರೆ ಅಂತ ತಿಳ್ಕೊಂಡು ಕಡೆಗೆ ನಿಮ್ ನೋಡಿ ಇನ್ನೊಬ್ಬರ ನಾವು ಹಂಗಿರ್ಬೇಕು ಹಂಗಾರ ಬರೀ ಕಡೆ ಕಾಲಕ್ಕೆ. ಆಶ್ಚರ್ಯ ಏನು ಅಂತಂದ್ರೆ ಅವ್ರು ಈ ಮಾತು ಅಂತಿದ್ರಲ್ಲ, ಇಬ್ರು ಗಂಡ ಹೆಂಡತಿ ಅವ್ರು ಹೇಳಿದ್ದು ಪುರಾಣ ಎಷ್ಟು ಕೇಳಿದ್ರು ಬಿಟ್ಟಿದ್ರು ಗೊತ್ತಿಲ್ಲ, ಈ ಎರಡು ಶಬ್ದ ಮಾತ್ರ ಭಾಳ ಲಕ್ಷ ಕೊಟ್ಟು ಕೇಳಿದ್ರು ಅವ್ರು. ಯಾವ್ದ್ರಿ? ರಾಮ ರಾವಣ ರಾಕ್ಷಸ. ಹೇಳ್ತೀನಿ ನಿಮಗೆ, ಮೂರು ತಿಂಗಳ ಪುರಾಣ ಮಂಗಲಾತ. ಪ್ರವಚನಕಾರ ಸುಟ್ಕೇಸ್ ಪ್ಯಾಕ್ ಮಾಡ್ಕೊಂಡು ರೆಡಿಯಾಗಿ ನಾಷ್ಟ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ ಹೊಂಟಾರ. ಇವರಿಬ್ರು ಗಂಡ ಹೆಂಡತಿ ಮಾತಾಡಕತ್ತಾರ ಮನ್ಯಾಗ, ಹೌದ್ರಿ ಮೂರು ತಿಂಗಳು ನಮ್ಮ ಊರಾಗ ರಾಮಾಯಣ ಪುರಾಣ ಹಚ್ಚಾರ ಖರೆ, ನನಗೊಂದು ಸಂಶಯ ಕಾಡಕತೈತಿ ಅನ್ಲಕ್ಕಿ. ಚಲವಿದ್ದರ ಕಾಡಬೇಕಿಲ್ಲ, ಪುರಾಣ ಮುಗಿಸಿ ಹೋಗು ಮುಂದಾಗ ಬಾ ತಲೆಯಾಗ. ಅವ ಅಂದ ಏನು ಅಂದವ, ಇಲ್ಲ ಅವ್ರು ದಿನಾ ಪುರಾಣದ ಹೇಳ್ತಿದ್ರು ಏನಂತ, ರಾಮ ರಾವಣ ರಾಕ್ಷಸ, ರಾಮ ರಾವಣ ರಾಕ್ಷಸ, ರಾಮ ರಾವಣ ರಾಕ್ಷಸ ಅಂತೇಳಿ. ನನಗೊಂದು ಸಂಶಯ ಏನು ಕಾಡಕತ್ತಂದ್ರ, ಏನ ರಾವಣ ರಾಕ್ಷಸನೋ ಏನ ರಾಮ ರಾಕ್ಷಸನೋ ಗೊತ್ತಾಗಲಿಲ್ರಿ ಅನ್ಲಕ್ಕಿ. ಅಯ್ಯೋ ಹೌದು ನನಗೂ ಗೊತ್ತಿಲ್ಲದ ಅಂದವ. ತಡಿ ಹಂಗಾರ ಸೀದಾ ಹೋಗ್ತೀನಿ ಅಂತ ಸೀದಾ ಓಡಿ ಬಂದ. ಹಿರಿಯರನ್ನ ಭೇಟಿ ಆದ ಶಾಸ್ತ್ರ ಇಲ್ಲದ್ರ ತಮ್ಮ ಈಗ ನಾಷ್ಟ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಯಾರ. ಇವು ಓಡ್ಕೊಂತ ಹೋದ ಅರ್ಜೆಂಟ್ ಅರ್ಜೆಂಟ್ ಯಾವಾಗ ಓಡ್ಕೊಂತ ಹೋದ ಹೋದ ತಕ್ಷಣ ಬಸ್ ಮೈತ ಬಸ್ನಾಗ ಹತ್ತಿದ್ರು ಬಸ್ ಮುಂದೆ ಹೋದ್ರೊಳಗ ಶಾಸ್ತ್ರಿಗಳ ನಿಂದ್ರ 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 ಅಂದವ. ಇವ್ರು ಪ್ರವಚನಕಾರ ಅಂದ್ರು ಬಹುಶಃ ಮತ್ತೆ ಪಾಪ ಯಾಕಂದ್ರೆ ಪುರಾಣ ಕೇಳ್ಬೇಕು ಅಷ್ಟು ಕಾಣ್ಕ ಕೊಡಕ್ಕೆ ಬಂದಿರ್ಬೇಕು, ಖುಷಿಯಾಗಿ ಒಂದು ಎರಡು ನಿಮಿಷ ತಡಿಪ ಏನೋ ಕಾಣ್ಕ ಕೊಡ್ತಾನವ ಅಂದ್ರ ಅವ್ರು. ಏನಿಲ್ಲ ಇವಾಗ ಕಾಣ್ಕ ತಂದಿಲ್ಲ ಸುಮ್ಮನೆ ಬಂದ ನೀವು. ಅವ್ರು ಏನಾರ ಕೊಡಕ್ಕೆ ಬಂದು ಕೇಳ್ತಾನ ತಡಿಪ ಅಂತ ತಿಳ್ಕೊಂಡು ಅವ್ರು ಒಂದು ಎರಡು ಡ್ರೈವರ್ ನಿಂತ್ಕೊಂಡ. ನಿಲ್ಸಿದ ತಕ್ಷಣ ಅವ ಅಂದ, ಏನು ಕೊಡಕ್ಕೆ ಬಂದು ಕೊಡೋಂದು, ನಾ ಕೊಡಕ್ಕೆ ಬಂದಿಲ್ಲ ಕೇಳಕ್ಕೆ ಬಂದೀನಿ ಅಂದವ. ಏನಂತ? ಏನಿಲ್ರಿ ಮತ್ತೆ ನೀವು ಮೂರು ತಿಂಗಳ ರಾಮಾಯಣ ಅಂಕರ್ ಭಾಳ ಚಂದ ಹೇಳಿರಿ ನಮ್ಮ ಊರಾಗ, ಎಲ್ಲಾರು ಹೇಳಕತ್ರ ಭಾಳ ಚಂದ ಹೇಳ್ಯಾರ ಭಾಳ ಚಂದ ಹೇಳ್ಯಾರ ಅಂತ ತಿಳ್ಕೊಂಡು ನನಗೊಂದು ಸಂಶಯ ಕಾಡಕತ್ತಂದವ. ಏನಂದ, ನೀವೇನು ಮೂರು ತಿಂಗಳು ರಾಮಾಯಣ ಹೇಳಲ್ಲ, ನಾನು ಬಿಡ್ಲಾರ್ದಂಗೆ ಮೂರು ತಿಂಗಳು ಬಂದು ಕುಂತ ಕೇಳೀನಿ, ನೀವು ದಿನ ಒಂದು ಮಾತು ಅಂತಿದ್ರಿ ಏನಂತ, ರಾಮ ರಾವಣ ರಾಮ ರಾವಣ, ಏನ ರಾಮ ರಾಕ್ಷಸನೋ ಏನ ರಾವಣ ರಾಕ್ಷಸರಿ ಅಂದಿವ. ಶಾಸ್ತ್ರಿಗಳಂದ್ರು ತಮ್ಮ ರಾಮನೂ ರಾಕ್ಷಸ ಅಲ್ಲ ರಾವಣನೂ ರಾಕ್ಷಸ ಅಲ್ಲ, ಮೂರು ತಿಂಗಳೇನು ನಾ ಹೇಳಿನಲ್ಲ ನಾನ ದೊಡ್ಡ ರಾಕ್ಷಸ ಅಂದ್ರಂತವ್ರು. ಯಾಕ ನಂದು ಪರಿಸ್ಥಿತಿ ಯವ್ವ ಹಂಗೆ ಮಾಡೋದು ನಿಮ್ಮ ಕೈಯಾಗೈತಿ, ಮತ್ತೆ ಬಂದು ಕೇಳೋದು. ಆಶ್ಚರ್ಯ ಏನು ಅಂತಂದ್ರ ರಣಭೂಮಿಯೊಳಗ ಯಾವಾಗ ದೈತ್ಯನಾಗಿರ್ತಕ್ಕಂಥ ದೇವಿ ಹಾಗೂ ಬಿಡಾಲನ ಸೈನ್ಯ ರಣಭೂಮಿಗೆ ಪ್ರವೇಶ ಮಾಡ್ಯದ. ಪ್ರವೇಶ ಮಾಡಿದಂಥ ಸಮಯದೊಳಗ ತಾಯಿ ಅಂತಾಳಂತ, ಯಾವಾಗ ತಾಯಿಯ ಗರ್ಜನೆಯನ್ನ ಆ ತಾಯಿಯ ಕೂಗನ್ನ ಒಂದು ಕಡೆ ಕೇಳಿದ್ರ ಇಡೀ ಭೂಮಂಡಲವೇ ನಡುಗುತ್ತಿತ್ತಂತ. ಮಹಿಷಾಸುರ ಬಾಲ ಬಿಚ್ಚಿ ಹೊಡೆದ್ರ ಭೂಮಂಡಲ ಗರ್ಭ ಬೆಸ್ತಿತ್ತಂತ.
ಅಷ್ಟೊಂದು ಶಕ್ತಿಶಾಲಿಯಾಗಿರ್ತಕ್ಕಂಥ ಮಹಿಷಾಸುರ ಯಾವಾಗ ರಣಭೂಮಿಗೆ ತನ್ನ ಸೈನ್ಯ ಕರ್ಕೊಂಡು ಬಂದಾನೆ ಕೇಳು ನಂದೀಶ, ಏನು ಹೇಳಲಿ ರಣಭೂಮಿಯ ವರ್ಣನೆಯನ್ನ. ನಾವು ನಂಬಿ ಕುಳಿತಿದ್ದು ದೇವಿಯನ್ನ, ಎಲ್ಲಿ ಆ ತಾಯಿ ರಣಭೂಮಿಯೊಳಗ ಮಡದು ಹೋಗ್ತಾಳೋ ಎನ್ನತಕ್ಕಂಥ ಚಿಂತೆ ನಮ್ಮೊಳಗ ಯಾವಾಗ ಹುಟ್ಟ್ಯದ ಹುಟ್ಟಿದಾಗ ಒಂದು ಕಡೆಗೆ ಅವನ ಸೈನ್ಯ ಯಾವಾಗ ರಣಭೂಮಿಗೆ ಯುದ್ಧವನ್ನು ಮಾಡಕ್ಕೆ ಬಂದದೆ ಬಂದಂಥ ಸಮಯದೊಳಗ ತಾಯಿ ಒಂದು ಕ್ಷಣ ಎಲ್ಲರೂ ಕೂಡ ಮುತ್ತಿಗೆಯನ್ನು ಹಾಕಿ ತಾಯಿಯನ್ನು ಕೊಂದೇ ಬಿಟ್ರು ಎನ್ನುವಂಥ ಚಿಂತೆ ನಮಗಾಗಿತ್ತು. ತಾಯಿಗೇ ಉಳಿಗಾಲ ಇಲ್ಲ ಅಂದ ಬಳಿಕ ಇನ್ನು ಮಕ್ಕಳಿಗೇನು ಉಳಿಗಾಲ ಇರ್ತದ? ಏನೇ ಕಷ್ಟ ಬಂದರೂ ಕೂಡ ತಾಯಿ ತನ್ನ ಮಕ್ಕಳನ್ನ ಜೋಪಾನ ಮಾಡ್ತಾಳೆ ವಿನಃ ನನ್ನ ಪ್ರಾಣ ಹೋದ್ರೂ ಚಿಂತಿಲ್ಲ, ನನ್ನ ಮಕ್ಕಳು ಬದುಕಬೇಕಂತಕ್ಕಂಥ ಕಳ್ಳು ಯಾವುದಂದ್ರೆ ತಾಯಿ ಕಳ್ಳಂತ ಕರೆದ್ರೆ ತಾಯಿ ಕಳ್ಳ, ತಾಯಿಯ ಕಳ್ಳಿನ ಮುಂದೆ ಇನ್ನೊಂದು ಕಳ್ಳಿಲ್ಲ ಅಂತ. ಯಾರು ನಮ್ಮನ್ನ ಕಾಯ್ಬೇಕಂತ ತಿಳ್ಕೊಂಡು ರಣಭೂಮಿಗೆ ಹೋಗ್ಯಾಳ, ಯಾರನ್ನ ಉಳಿಸ್ಬೇಕಂತ ತಿಳ್ಕೊಂಡು ರಣಭೂಮಿನ ಸೃಷ್ಟಿ ಮಾಡ್ಯಾಳ, ಯಾರಿಗಾಗಿ ಈ ಜಗತ್ತನ್ನು ಸೃಷ್ಟಿ ಮಾಡ್ಯಾಳ, ಅವರೇ ಯುದ್ಧ ಮಾಡಕ್ ಬಂದಾಗ ಯಾರನ್ನ ಕೇಳಬೇಕ? ಕೇಳು ನಂದೀಶ, ಏನು ಹೇಳಲಿ ರಣಭೂಮಿಯ ವಿಚಾರವನ್ನ. ಆಗಿನ ಸಮಯದೊಳಗ ದೈತ್ಯನಾಗಿರ್ತಕ್ಕಂಥ ಅಸುರರೊಳಗ ಅಸುರನಾಗಿರ್ತಕ್ಕಂಥ ಬಿಡಾಲ ಯಾವಾಗ ರಣಭೂಮಿಗೆ ಬಂದ, ತನ್ನ ಸೈನ್ಯವನ್ನ ಯಾವಾಗ ದೇವಿ ಮೇಲೆ ಮುತ್ತಿಗೆ ಹಾಕ್ಯಾನ, ಆತನ ಸೈನ್ಯವನ್ನ ನಾಶ ಮಾಡ್ತಾ ನಾಶ ಮಾಡ್ತಾ ತಾಯಿ ಯಾವಾಗ ರಣಭೂಮಿಯ ಸಣ್ಣದಾಕುವಂತ ಬಂತು. ಅರ್ಧ ಸೈನ್ಯವನ್ನ ಆಕೆಯ ವಾಹನವಾಗಿರ್ತಕ್ಕಂಥ ಸಿಂಹ ಬಲಿ ತಗೊಳ್ತದ, ಅರ್ಧ ಸೈನ್ಯವನ್ನ ತಾಯಿ ಬಲಿ ತಗೊಳ್ತಾಳ. ಆಗಿನ ಸಮಯದೊಳಗ ಅವರಿಗೆ ವಿದ್ಯೆ ನಡೆದಿರ್ಬೇಕಾದ್ರೆ ತಾಯಿ ಭೂಮಂಡಲವೇ ಬಿಚ್ಚುತ್ತಿತ್ತಂತ. ಅದು ಹೆಂಗ ಇವತ್ತಿನ ದಿನಮಾನದೊಳಗೆ ಕೂಡ ನಾವು ಕಾಣ್ತೀವಿ. ಇವತ್ತ ಹಂಗ ವಿದ್ದ ನಡೆದಾವ, ನಡೆಯಾಕತ್ತಾವ, ನಡೀತಾವೆ ಅನ್ನಂಗಿತ್ತಂದ್ರೆ ಅವಾಗೂ ವಿದ್ದ ನಡೆದಿದ್ದ ಸತ್ಯನ ಐತಿ. ಯಾಕ ಇವಾಗ ಏನ್ರಿ ಎಂತೆಂಥ ಬಾಂಬ್ ತಯಾರು ಮಾಡಕತ್ತಾರ, ಅಣು ಬಾಂಬ್ ನಿಮಗೆಲ್ಲ ಗೊತ್ತೈತಿ, ಟಿವ್ಯಾಗ ನೋಡ್ತೀರಿ, ಒಂದು ಬಿಟ್ಟು ಹತ್ತು ಸರ್ ಎಂತೆಂಥವ್ರು ಎಂತೆಂಥವ್ರು ಹೆಂಗೆ ತಯಾರು ಮಾಡ್ರಂತೇಳಿ. ಬರೇ ಒಂದ ಒಂದು ಅಣುಬಾಂಬ ಹಾಕಿಬಿಟ್ರೆ ಒಂದು ದೇಶ ನಾಶ ಆಗಿ ಹೋಗುತ್ತೆ. ಇವತ್ತಿನ ದಿನಮಾನದೊಳಗೆ ಹಿಂಗೈತೆ ಅಂತಂದ್ರೆ ಅವಾಗಿನ ಸಮಯದೊಳಗೆ ಕೂಡ ದೇವಿ ಜೊತೆಗೆ ಯುದ್ಧ ಆಗ್ಬೇಕಾದ್ರೆ ಹಂಗ ಇತ್ತಂತ ತಿಳ್ಕೊಳ್ಬೇಕು. ಯಾವಾಗ ಆಗಿನ ಸಮಯದೊಳಗ ದೇವಿಗೂ ಮತ್ತು ಬಿಡಲನಿಗೂ ಯುದ್ಧ ನಡೀತದ. ಯುದ್ಧ ನಡೆದಂಥ ಸಮಯದೊಳಗ ತಾಯಿ ಯುದ್ಧವನ್ನು ಆಡ್ತಾ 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 ಯುದ್ಧದೊಳಗೆ ಒಂದು ಕ್ಷಣ ನಾನು ಸೋಲುತ್ತೇನೆ ಅಂತಕ್ಕಂಥ ಭಯ ತಾಯಿಯೊಳಗೆ ಬರ್ತದಂತ. ಸೋತ್ರು ಚಿಂತಿಲ್ಲ, ಮಡದ್ರು ಚಿಂತಿಲ್ಲ, ಆದ್ರೆ ಸೋಲೆನ್ನೋದು ನನ್ನೊಳಗೆ ಬರಬಾರ್ದು. ಕಾರಣ ಜೀವ ಇರೋ ತನಕ ಕೂಡ ಮಕ್ಕಳಿಗಾಗಿ ಹೋರಾಡಬೇಕಂತಕ್ಕಂಥ ಚಿಂತೆ ತಾಯಿಯೊಳಗೆ ಇರಬೇಕಾದ್ರೆ ಎಲ್ಲ ದೈತ್ಯರನ್ನ ಎದುರಿಸ್ತಾ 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 ರಣಭೂಮಿ ಪ್ರವೇಶ ಮಾಡಿದಾಗ ಬಿಡಾಲಂತಂತ ಒಂದು ಹೆಣ್ಣಿಗೆ ಯಾಕೆ ಬೇಕು ಈ ಯುದ್ಧ?
ಗಂಡಿನ ಸರಿಸಮಾನ ದುಡಿಯಕ್ಕಾಗುವುದಿಲ್ಲ, ಗಂಡಿನ ಸರಿಸಮಾನ ವಿದ್ಯವನ್ನ ಮಾಡಕ್ಕಾಗುವುದಿಲ್ಲ, ಗಂಡಿನ ಸರಿಸಮಾನ ಶಕ್ತಿ ಇಲ್ಲ, ಗಂಡಿನ ಸರಿಸಮಾನ ಯುಕ್ತಿ ಇಲ್ಲ, ಗಂಡಿನ ಸರಿಸಮಾನ ನಿಂದ್ರುವಂತ ಶಕ್ತಿ ಇಲ್ಲ ಅಂತ ತಿಳ್ಕೊಂಡು ನಗಕತ್ರಂತ ಅದು ಅವಾಗಿನ ಕಾಲೆತ್ರಿ. ಇವಾಗ ಹಂಗಲ್ಲ, ಗಂಡಿನಕ್ಕಿಂತ ಹೆಣ್ಣು ಹೆಣ್ಮಕ್ಳ ಒಂದು ಕ್ಷಣ ಒಂದು ಮ್ಯಾಲದ್ರ ಒಂದು ಒಂದು ಗುಂಜಿ ಒಳಗ. ಯಾಕ ಇವತ್ತಿನ ರಾಷ್ಟ್ರಪತಿ ಯಾರದಾರವ? ಯಾರದಾರ್ರಿ? ವಿಚಾರ ಮಾಡ್ರಿ. ಹಿಂದೊಂದು ಸಮಯದೊಳಗೆ ನಾವೆಲ್ಲರೂ ಕೂಡ ಅಂತೀವಿ ಏನಂತಂದ್ರೆ, ಆಗಸ್ಟ್ ಹದಿನೈದು ನಲವತ್ತೇಳನೇ ಇಸ್ವಿ ನಮಗೇನು ಬಂತ? ಸ್ವತಂತ್ರ. ಹಂಗ ಬಂತಂತ ಮಾಡ್ರಿ ನೀವು. ಅದ್ರಾಗ ಎಷ್ಟೊತ್ತಿ ಬಂತ್ರಿ ಸ್ವತಂತ್ರ? ರಾತ್ರಿ ಹನ್ನೆರಡಕ್ಕೆ. ಅವ್ರೇನು ಕೊಟ್ಟರು ಇವ್ರು ನಮ್ಮರು ಏನು ತಗೊಂಡ್ರು ಗೊತ್ತಿಲ್ಲ. ಮಧ್ಯರಾತ್ರಿ ಹನ್ನೆರಡಕ್ಕೆ ಅವ್ರೇನು ಕೊಟ್ಟು ಹೋದ್ರು ಗೊತ್ತಿಲ್ಲ, ಇವ್ರೇನು ತಗೊಂಡ್ರು ಗೊತ್ತಿಲ್ಲ, ಆದ್ರೆ ಸ್ವತಂತ್ರ ಬಂದೈತಿ. ಎಲ್ಲೈತ್ರಿ ಸ್ವತಂತ್ರ? ಒಬ್ಬ ನನ್ನ ಮನೆಯ ನನ್ನ ಮಗಳ, ನನ್ನ ತಂಗಿ, ನನ್ನ ಅಕ್ಕ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ನಿರ್ಭೀತಳಗೆ ಅಡ್ಡಾಡ್ತಾಳಂದ್ರೆ ಅವತ್ತು ನಿಜವಾದ ಸ್ವತಂತ್ರ ಬಂದಂಗೆವ, ಅವತ್ತು ನಿಜವಾದ ಸ್ವತಂತ್ರ ಬಂದಂಗ. ಅದ್ರಾಗ ಇವತ್ತಿನ ಪರಿಸ್ಥಿತಿ ಹೆಂಗೈತೆ ತಾಯಿ? ಒಬ್ಬರೇ ಅಲ್ಲ, ಸ್ವತಂತ್ರ ಸಿಗಬೇಕನ್ನಂಗಿತ್ತಂದ್ರೆ ಎರಡು ಲಕ್ಷ ಅರವತ್ತು ಸಾವಿರ ತನ್ನ ಸೈನ್ಯವನ್ನು ಕಳ್ಕೊಂಡು ಮೊಟ್ಟ ಮೊದಲಿಗೆ ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ಏಕೈಕ ಮಹಿಳೆಯರಂತಂದ್ರೆ ಕಿತ್ತೂರು ಚೆನ್ನಮ್ಮ ಎಂತಕ್ಕಂಥ ಮಾತ ಮರಿಬಾರ್ದು ತಾಯಿ. ಆಕೆನೂ ಕೂಡ ಒಂದು ಹೆಣ್ಣ. ಕಳುವು ಮಾಡಕ್ಕೆ ಬಂದಂಥ ದುಷ್ಟರನ್ನ ಸಂಹಾರ ಮಾಡ್ಬೇಕಂತ ತಿಳ್ಕೊಂಡ ಕೋಟೆಯನ್ನು ಕಾಯುವಂಥ ಸಮಯದೊಳಗ, ಗಂಡ ಇರದೇ ಇರುವಂಥ ಸಮಯದೊಳಗ ಕೈಯಾಗ ಒನಕೆ ತಗೊಂಡು ನಿಂತಂತ ಒನಕೆ ಒಬ್ಬವನು ಕೂಡ ಒಂದು ಹೆಣ್ಣ. ಅವತ್ತಿನ ಸಮಯದೊಳಗೆ ಹೆಂಗ ಕಿತ್ತೂರು ಚೆನ್ನಮ್ಮ ನಾಡಿಗಾಗಿ ಒಬ್ಬೇಕಿದ್ಲ, ಅವತ್ತಿನ ಸಮಯದೊಳಗ ಗಂಡನ ಕಾರ್ಯವನ್ನು ಮಾಡ್ಬೇಕಂತ ತಿಳ್ಕೊಂಡು ಒನಕೆ ಒಬ್ಬ ಹೆಂಗ ಒಬ್ಬೇಕಿದ್ಲಲ್ಲ, ಇವತ್ತ ಮನೆಗೆ ಒಬ್ಬೊಬ್ರು ಕಿತ್ತೂರು ಚೆನ್ನಮ್ಮ ಆಗ್ಬೇಕಾಗ್ಯದ, ಮನೆಗೆ ಒಬ್ಬೊಬ್ರು ಒನಕೆ ಒಬ್ಬ ಆಗ್ಬೇಕಾಗ್ಯದ. ಯಾಕ ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಬೇಕಾಗಿತ್ತಂದ್ರೆ ಒನಕೆ ಒಬ್ಬವನ ಆಗಬೇಕಾ, ಕಿತ್ತೂರು ಚೆನ್ನಮ್ಮನ ಆಗಬೇಕಾ ನೀವು? ನಮಗೆ ಯಾಕೆ ಬಿಡಿಯಪ್ಪ ಮಗ್ಗಲ ಮನೆಗೆ ನಮ್ಮ ಸಂಬಂಧ ಇಲ್ಲ ಅದ. ನಮಗೆ ಅವ್ರ ಮಗ್ಗ ಅವ್ರು ಯಾವನ ಬಂದು ಹೊಡಿತಾನ, ಯಾರೋ ಒಂದು ಏನೋ ಮಾಡ್ತಾನೆ, ನಮಗೆ ನಮ್ಮನೆಗೆ ಬಂದಿಲ್ಲಲ್ಲ. ನೆನಪಿರ್ಲಿ ತಾಯಿ, ಮಗ್ಗಲ ಮನೆಗೆ ಕಷ್ಟ ಬಂದೈತೆ ಅಂದ್ರೆ ಮುಂದೊಂದು ದಿವಸ ನಿಮ್ಮ ಮನೆಗೂ ಬಂದೇ ಬರ್ತದ. ನಮ್ಮ ಮನೆಗೆ ಬರುದಿಲ್ಲ ಅಂತ ತಿಳ್ಕೊಳಕು ಅನ್ಕೊಳಕ್ ಹೋಗ್ಬೇಡ್ರಿ. ಕಾರಣ ಅವ್ರು ಹೇಳ್ತಾರೆ ಏನು ಅಂತಂದ್ರೆ, ಯಾರಾದ್ರೂ ಕೂಡ ನಮ್ಮವ್ರು ಅಂತ ಬೇಕಾಗ್ಯಾರ ಅಂತಂದ್ರೆ ಅಲ್ಲಿ ಏನಾದರೂ ತೊಂದರೆ ನಡತ್ತಂದ್ರೆ ಅವಶ್ಯವಾಗಿ ಹೋಗಿ ಎದೆ ಎದೆ ಕೊಟ್ಟು ನಿಲ್ರಿ. ಯಾಕ ನಮ್ಮವ್ರು ಅಂತಕ್ಕಂಥ ಭಾವನೆ. ಅದಕ್ಕಾತಂತ ಏನು ಇವತ್ತಿನ ದಿನಮಾನದೊಳಗೆ ಹೆಂಗಂತಂದ್ರೆ, ಅನ್ನವು ನಿನ್ನಲ್ಲಿ ಇರುವ ತನಕ ನನ್ನವರು ತನ್ನವರು ಎನ್ನುವರು, ಅನ್ನ ನಿನ್ನಲ್ಲಿ ತೀರಿದ ಬಳಿಕ ನನ್ನವರು ಎನ್ನುವರು ಯಾರ್ಯಾರು, ನನ್ನವರು ಎನ್ನುವರು ಎಲ್ಲಿ ಯಾರೋ ತಮ್ಮ.
ಸಕ್ಕರೆ ಇದ್ದಲ್ಲೇ ಇರಿಬಿ ಬರ್ತಾವ, ಬೆಲ್ಲ ಇದ್ದಲ್ಲೇ ಇರಿಬಿ ಬರ್ತಾವ, ಹೂರ್ಣ ಇದ್ದಲ್ಲೇ ಇರಿಬಿ ಬರ್ತಾವ. ಸಕ್ಕರೆ ಬೆಲ್ಲ ಹೂರ್ಣ ಇಲ್ಲ ಅಂದ್ರೆ ಇರಿಬಿ ಬರಂಗಿಲ್ಲ. ಹಂಗ ನಿನ್ನಲ್ಲಿ ಭಗವಂತ ಕೊಡುವಂತ ಶಕ್ತಿ ಕೊಟ್ಟಾನಂತ ತಿಳ್ಕೊಂಡ ನನ್ನವರು ತನ್ನವರು ಅಂತ ಬರ್ತಾರ. ಹಸಿದು ಬಂದವನಿಗೆ ಅನ್ನ ಕೊಡ್ತೀನಿ ತಿಳ್ಕೊಂಡ ನಮ್ಮ ಅಣ್ಣ, ನಮ್ಮ ಕಾಕ, ನಮ್ಮ ದೊಡ್ಡಪ್ಪ, ನಮ್ಮಪ್ಪ, ನಮ್ಮವ್ವ ಅಂತ ತಿಳ್ಕೊಂಡು ಹೇಳ್ತಾರ. ಅಕಸ್ಮಾತ್ತಾಗಿ ಹಿಂಗ ಕೊಡುವಂತ ಮನುಷ್ಯ ನಿನಗೆ ಕುತ್ತಿಗೆ ಬಂದಾಗ ನಿನ್ನ ಮ್ಯಾಲೆ ಯಾರು ಕೂಡ ಏನಾದ್ರೂ ಒಂದಿಷ್ಟು ಕೆಟ್ಟದ್ದು ಮಾಡ್ಬೇಕಂತ ತಿಳ್ಕೊಂಡು ನಿನ್ನ ಮನಿ ಮಠ ಬಂದಾಗ ಅವ್ರು ಯಾರೂ ಬರಲ್ಲ ಅಂದ್ರೆ ನಿನ್ನವ್ರನ್ನೋರು ಎಲ್ಲಾದ್ರು ತಮ್ಮ ಅಂತ ಕೇಳ್ತಾನ ಆತ. ನಿನ್ನವ್ರು ಅನ್ನೋರು ಎಲ್ಲಾದ್ರು ಯಾಕೆ ಕಡೆ ಕಾಲಕ್ಕೆ ನಿನ್ನ ಮನೆಯನ್ನ ರಕ್ಷಣೆ ಮಾಡ್ಕೊಳ್ಳಕ್ಕಾದ್ರೂ ಕೂಡ ಕೈಯ ಕತ್ತಿ ಹಿಡಿಯಬೇಕಾ.
ಬಣ್ಣದ ಮನಿಯ ಕಟ್ಟಿಸಿದಿ ಜೋ.